ಕಣ್ಮುಚ್ಕೊಂಡು ಊಟ ಮಾಡೋದನ್ನ ಊಹಿಸ್ಕೊಳ್ಳಿ. ಆ ಕ್ಷಣದಲ್ಲೇ ಜೀವನವನ್ನೇ ಬದಲಾಯಿಸುವಂತಹ ಒಂದು ದೊಡ್ಡ ಅರಿವು ನಿಮಗಾಗುತ್ತೆ ಅಂತ ಹೇಳಿದ್ರೆ ನಂಬ್ತೀರಾ? ಸ್ವಲ್ಪ ವಿಚಿತ್ರ ಅನ್ಸುತ್ತೆ ಅಲ್ವಾ?
ಓಹ್, ಅದು ಕುತೂಹಲಕಾರಿಯಾಗಿದೆ. ಕತ್ತಲಲ್ಲಿ ಊಟ ಮಾಡೋದ್ರಿಂದ ಯಾರಿಗಾದ್ರೂ ಯಾವ ರೀತಿಯ ಅರಿವು ಸಿಗಲು ಸಾಧ್ಯ?
ಕೇಳೋಕೆ ವಿಚಿತ್ರ ಅನ್ಸಿದ್ರೂ ಸತ್ಯ. ಇತಿಹಾಸದ ಶ್ರೇಷ್ಠ ಯೋಧರಲ್ಲಿ ಒಬ್ಬನಾದ ಅರ್ಜುನನಿಗೆ ಇದೇ ಆಗಿದ್ದು. ಒಂದು ಸರಳ ದಿನನಿತ್ಯದ ಘಟನೆ ಅವನಲ್ಲಿ ನಿಜಕ್ಕೂ ಅಸಾಮಾನ್ಯ ಕೌಶಲ್ಯವನ್ನ ಬೆಳೆಸಲು ಕಾರಣವಾಯಿತು. ಅರ್ಜುನ ಮತ್ತು ಅವನ ಸಹೋದರರು ಗುರು ದ್ರೋಣಾಚಾರ್ಯರ ಬಳಿ ಬಿಲ್ಲುಗಾರಿಕೆಯನ್ನ ಅಭ್ಯಾಸ ಮಾಡುತ್ತಿದ್ರು. ಅವರಲ್ಲಿ ಅನೇಕರು ಪ್ರತಿಭಾವಂತರಾಗಿದ್ರು. ಆದರೆ ಅರ್ಜುನನಲ್ಲಿ ಇದ್ದ ಸುಧಾರಣೆ ಮಾಡಿಕೊಳ್ಳುವ ಹಸಿವು, ಅವನ ನಿಜವಾದ ಆಸಕ್ತಿ ಸಾಟಿಯಿಲ್ಲದ್ದಾಗಿತ್ತು. ಅವನು ಪ್ರತಿದಿನ ಹೆಚ್ಚು ಕಷ್ಟಪಟ್ಟು ಅಭ್ಯಾಸ.